ಒಡೆಯಲು ಜಾತಿಯ ಮುಖವಾಡ ತೊಟ್ಟು ದಕ್ಷಿಣ ಕನ್ನಡ ಎಂಬ ಹಿಂದುತ್ವದ ಫ್ಯಾಕ್ಟರಿ ಒಡೆಯಲು ಕಾಂಗ್ರೆಸ್ ಸಜ್ಜು. ದಕ್ಷಿಣ ಕನ್ನಡದ ಮೇಲೆ ಕಾಂಗ್ರೆಸ್ ಕಣ್ಣು ಇವತ್ತು ನಿನ್ನೆದಲ್ಲ, ಬೇರೆ ಬೇರೆ ರೀತಿಯ ಸಂಚನ್ನ ರೂಪಿಸ್ತಾನೆ ಬಂದಿತ್ತು. ಮೊದಲಿಗೆ ಬಿಜೆಪಿ ಬ್ಯಾನರ್ ಕಟ್ಟೋ ಕಾರ್ಯಕರ್ತನನ್ನ ಬೆದರಿಸ್ತು, ನಂತರ ಪೋಸ್ಟರ್ ಹಂಚೋ ಬಿಜೆಪಿ ಕಾರ್ಯಕರ್ತನನ್ನ ಕೊಂದಾಕ್ತು. ಅದ್ಯಾವುದಕ್ಕೂ ಜಗ್ಗದೆ ಕಾರ್ಯಕರ್ತ ಬಿಜೆಪಿ ಶಾಸಕರನ್ನ ಗೆಲ್ಲಿಸ್ದ. ಈಗ ಹಿಂದೂ ಕಾರ್ಯಕರ್ತರ ಎದೆ ಮೇಲೆ ಜಾತಿಯ ಬುಲ್ಡೋಸರ್ ಹತ್ತಿಸೋದಕ್ಕೆ ಸಜ್ಜಾಗಿದೆ. ಕಾಂಗ್ರೆಸ್ ಎಂತಹ ಕಣ್ಣೀರು ಕತ್ತರಿ ಅಂದ್ರೆ ಹಿಂದೂ ಕಾರ್ಯಕರ್ತರೇ ಕಾಂಗ್ರೆಸ್ ಗುರಿ. ಅಧಿಕಾರ ಸಿಕ್ಕ ಮೇಲೆ ಕಾಂಗ್ರೆಸ್ಸಿನ ಟಾರ್ಗೆಟ್ಟೇ ಹಿಂದೂ ಕಾರ್ಯಕರ್ತರು. ಆದ್ರೆ ಈಗ ಮಾತ್ರ ಆ ಜಾತಿ ಈ ಜಾತಿ ಎಂಬ ಮುಖವಾಡದಿಂದ ಹಿಂದೂ ಕಾರ್ಯಕರ್ತರನ್ನ ಮಟಾಶ್ ಮಾಡೋದಕ್ಕೆ ಹೊರಟಿದೆ. ಕಾಂಗ್ರೆಸ್ ಸಂಚನ್ನ ನಂಬಬೇಡಿ, ಕುರಿಗಳಿಗೆಲ್ಲ ಚಳಿಗಾಲಕ್ಕೆ ಸ್ವೆಟರ್ ಕೊಡ್ತೀನಿ ಅಂತ ನರಿಯೊಂದು ಭರವಸೆ ಕೊಟ್ಟಿತ್ತಂತೆ. ಕುರಿಗಳೆಲ್ಲ ನಂಬಿ ನರಿಗೆ ಓಟು ಕೊಟ್ವು. ಸ್ವಲ್ಪ ದಿನದಲ್ಲಿಯೇ ಕುರಿಗಳ ಮೈಯೆಲ್ಲ ನುಣ್ಣಗೆ ಬೋಳಿಸಲಾಗಿತ್ತು. ಕಾಂಗ್ರೆಸ್ ಕೂಡ ಅಷ್ಟೇ, ಹಿಂದುತ್ವ ಮತ್ತು ಹಿಂದೂಗಳನ್ನ ಮಟ್ಟ ಹಾಕೋದಕ್ಕೆ ಜಾತಿಯ ಸೈನೈಡ್ ಬಿತ್ತಾ ಇದೆ. ಮತಾಂಧರ ಕೈಯಿಂದ ಮಂಗಳೂರನ್ನ ರಕ್ಷಿಸಲು ಕಾಂಗ್ರೆಸ್ ಸೋಲಿಸಿ.